ಇವಳ್ದು ಇರ್ಲಿ ಇರ್ಲಿ ಸಾಯಿಲಿ ಮಾಸ್ಟರ್. ಈ ಒಂದು ಕತೆ ಕೇಳಿ. ಈತ ನಮ್ಮ ಬಸ್ಸಿಟ್ಟು ಬೋಪಿನೇ ಬಾರಿ ಮಂಗೋಡು ಮಾಸ್ಟರ್. ಮಾತ ಪೊಂಜೋಲು ರಾಶಿ ಬೋರ್ದು ಬಸ್ಸಿಟ್ಟು ನಂಗೆ ಸೀಟ್ ಕೊಡ್ದ ನನ್ನ 3 ವರ್ಷ ನಮ್ಮ ಕಾಪೋಡು ಅಂದೆ.
ಅಂದ ಅವಿತೆ ಫ್ರೀ ವ್ಯವಸ್ಥೆ ಮಾತ ಒಂಜೋಲು ದಿಂಜುವ.
ದಿಂಜುವ.
ಅಂಜೋಲು ಉಂತೇನು ಒಂಜಿ ಮೂಜರ ವರ್ಷ ನಾನು ಉಂತೋಡೆ ನಮ್ಮ.
ಉಂತೋಡೆ ನಮ್ಮ ಸೈಡ್ ಬಿಡ್ಲೆ. ಮ್ಯಾಗ ಬಸ್ಸಿಟ್ಟು ಪೋನಾಗ ಎರ್ಲ ಸಾಗರ ಬಲ್ಲಿಗೆ ಮ್ಯಾಗ ಬೇತಿನ ಸಪ್ರೇಟ್ ಬೋಡಿಗೆ ಯಾನ್ ಸನಿ ಬತ್ತೀನಿ ಮಾಸ್ಟರ್ ಮುರಣಿ.
ಒರಿಯಾಗ ಒಂಜಿ ಬಸ್ಸಿಟ್ಟು ಪೋರ.
ಆಪುಂಡ ಯಾನ್ ಸನಿ ಬತ್ತೀನಿ ಮೇನ ಬೋದು ಎದೂರು ತಿನಿ ಮ್ಯಾಗ ದಾತನ ಒಂಜಿ ಕೈ ಅಂತ ಒರೆಸಿದು ಉಂಡು ಮ್ಯಾಗ ಬೇನ ಪೂರ್ತು ನೋಕುದಿನ ಅದೇ ಮಾಸ್ಟರ್. ಯಾನ್ ಬೋದು ಡ್ರೈವರ್ನ ಕಂಡಕ್ಟರ್ನ ಸ್ಟೇರಿಂಗ್ ಇಜ್ಜ ಆಯ್ತಾ ಮಿತ್ತು ಬೋದು ಬೋದಿನಿ ಮೂಲ ಪ್ಯಾ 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 ಅಂತ ಶಬ್ದ.
ಹಾರ್ನ್.
ಹಾರ್ನ್ ಮ್ಯಾಗ ಮಂಡೆ ಸಂಬಂಧ ಎರಡು ಪೂರ್ತು ನೋಕುದೀನಿ.
ಹೌದಾ?
ಆಗಲ್ಲ ಮಾಸ್ಟರ್, ತಪ್ಪು ಇವರದು ಮಾಸ್ಟರ್.
ಎಂತ ತಪ್ಪು?
ಹೇಗೆ?
ಇವರು ಮಾಸ್ಟರ್ ಬಸ್ಸಲ್ಲಿ ನಿಲ್ಲುವಾಗ ಸರಿಯಾಗಿ ನಿಲ್ಬೇಡವ?
ನೀನು ಹೇಳ್ಬೇಕಿತ್ತು ನೋಡಿ, ತಾಗಬೇಡಿ ತಾಗಬೇಡಿ ಅಂತ ಸ್ವಲ್ಪ ಮುಂದೆ ನಿಲ್ಲಿ ಹೇಳ್ಬೇಕಿತ್ತು ನೀನು.
ಹೇಳ್ದೇನೆ, ಎಷ್ಟು ಸತಿ ಹೇಳ್ದೇನೆ. ಇವರು ಉಂಟಲ್ಲ ಬಸ್ಸಲ್ಲಿ ಸರಿ ನಿಲ್ಲುವುದಿಲ್ಲ, ಒಂದು ಪುನ್ಗು ಮುಚ್ಚೆ ತಾಂಟಿದಾಗೆ ಮಾಡುದು.
ಮುರುಗು
ನನಗೆ ಕೋಪ ಒಂದೇನಿಲ್ಲ, ಸೊಂಟಕ ಒಂದೇ ಬೆಟ್ಟಿ.
ಮಕ್ಕಳು ಬರ್ತಾನೆ ಆ ಡಬ್ಬೆ.
ಆಯ್ತಾಯ್ತು, ಬಿಡು ಬಿಡು ಮಕ್ಕಳ.
ಮಂಡೆ ಸಮಾಧಾಂತಿನಿ.
ಹಾ, ಮಂಡೆ ನಿಮಗೆ ಸಮ ಇಲ್ಲ.
ಅಲ್ಲ ಇಲ್ಲ, ಈಗ ಹೊರ ಹೊರ ಬಾರಿ ಬೇಜಾರಪ್ಪ ನೀವು. ಒಂಜಿ ಒರಿಯನೆ ಒಂಜಿ ಟಾರ್ಗೆಟ್ ಮಲ್ಪನಾಗ ಜನಕ್ಕಳು ಬಾರಿ ಬೇಜಾರಪ್ಪ. ಎಷ್ಟು ನೀನು ಮುರಿಯ ತಿಂತೀಯ ನೀನು, ಎಲ್ಲ ಬಂದು ನಿನ್ನದೇ ದೂರು ಮಾರೆ.
ಅದು ನನ್ನ ತಪ್ಪಲ್ಲ ಮಾಸ್ಟರ್, ನಾನು ಎಲ್ಲರಿಗೂ ಉಪಕಾರ ಮಾಡ್ಲಿಕ್ಕೆ ಹೋಗುದು ಮಾಸ್ಟರ್. ಅವರು ನಮ್ಮ ಉಪಕಾರವನ್ನು ತಗೊಳ್ಳೋದು, ಮತ್ತೆ ನಾನು ಅಪಕಾರ ಮಾಡಿದ ಹಾಗೆ ದೂಷಣೆ ಮಾಡುದು.
ದೋಷನೇ.
ಹಾ, ನಾನು ಹೋಗಿ ತಂದೆ ಹತ್ರ ಹೇಳಿದೆ, ಎಂತ ಪಪ್ಪ, ಎಲ್ಲರಿಗೆ ನಾನು ಉಪಕಾರ ಮಾಡ್ಲಿಕ್ಕೆ ಹೋಗುವಾಗ ನನ್ನನ್ನೆಲ್ಲರೂ ದೂಷಣೆ ಮಾಡ್ತಾರಲ್ಲ, ನನ್ನನ್ನು ಯಾಕೆ ನೀನು ಈ ಭೂಮಿ ಮೇಲೆ ಜನಿಸಿದ್ದೀಯ ಅಂತ ತಂದೆ ಹತ್ರ ಹೇಳಿದೆ.
ಕೂಗಬೇಡ, ಕೂಗದೆ ಹೇಳು, ನನಗೆ ಒಳ್ಳೆ ಮುಸುಂಟು ಒಳ್ಳೇದಿಲ್ಲ ಅದು.
ಅದಕ್ಕೆ ತಂದೆ ಹೇಳಿದ್ರು, ನೋಡುವ ನಾನು ಬಲ್ಮೆ ಹತ್ರ ಕೇಳಿ ಹೇಳ್ತೇನೆ ಅಂತ ಹೇಳಿ.
ಬ್ರಹ್ಮನ ಹತ್ರ?
ಬಲ್ಮೆ ಅವರ ಹತ್ರ. ಹಾ, ಬಲ್ಮೆ ಅವರ ಹತ್ರ ಹೋಗಿ ಕೇಳುವಾಗ ಪ್ರಶ್ನೆ ಹೇಳುವಾಗ ಎಂತದು?
ಎಂತ?
ನನಗೆ ಕುಜ ದೋಷ ಉಂಟಂತೆ.
ಕುಜ ದೋಷ ಅಲ್ಲ, ನಿನ್ನ ಕುಜಲ್ನ ದೋಷ ನಿನಗೆ ಮಂಡ್ಯ ಸಮಾಧಾಂತಿನಿ.
ನೋಡಿ ಮಾತಾಡುದು, ಪದ ಮಾತಾಡುದು.
ಪೆದ ಮತ್ ಕರ್ ಮಾಸ್ಟೆ ಮುಕಲ ಕತೆ ಮಿನಿಕೆ ನಮ್ಮ ಅಮ್ಮೇರು ಮ್ಯಾಡ್ದು ಕಡೆ ಮಾಸ್ಟೆ ಎಂಕಿ ಸಾವು ಮಾಸ್ಟೆ ಪಗತ್ತ ಬಲಿ ಮೇಲೆ ಓಪಿನಿ ಬಲಿ ಮೇಲೆ ಓಪಿನಿ ಮಾಸ್ಟೆ. ಇಂಜಿನ ಪೋಪಿನಿ ಖಾಲಿ ಓಪಿನಿ ಹತ್ತು ಪೋಪಿನಿ ಫಸ್ಟ್ ಆಗಿನ್ನು ಫಸ್ಟ್ ಆಗಿನ ಎಪ್ಪ ತುಂಡಲ್ಲ ಬೊಲ್ದು ಕೋರಿ ಪದ ಪೋಪಿನಿ ಎಪ್ಪಲ.
ಬೊಲ್ದು ಕೋರಿ.
ಬೊಲ್ದು ಕೋರಿ ಕುಂಬುಡ ತಿಕಲ್ಲಾಟ ಪದ ಓಪಿನಿ ಮಾಸ್ಟೆ. ಎಂಕಲಿ ನೆರೆಕರೆ ತಗ್ಲಿ ನಿದ್ರೆ ಅಜ್ಜಿ ಮಾಸ್ಟೆ. ಓ ಮುರುಡಂದಿನ ತೂನಾಗ ಇಡೀ ಇಲ್ಲಡ ಪುಗೆಲ ಕೊಂಡು ಗದ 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 ಜಾನ್ ಪ್ಯಾರ್ಸರ್ಸಲ್ಲಿ ಫೋನ್ ತೂಪೆ ಮಾಸ್ಟೆ ದಾದಿ ರಾತ್ರಿ ಎಂಜಿನ ಒಂದು ಹೋಮ ಹೋಮ ಮಲ್ಪುನಿ ಇಂಚಿ ಏರ ಮಾಟ ಮಲ್ದೇರಿಗೆ ಮಕ್ಳು ಏರ ಮಕ್ಕಳು ಅಮ್ಮೆ ಮಾಟ ಮಲ್ತೀನಿ ಏರೇ ಗೊತ್ತು ಮಾಸ್ಟೆ.
ಏನಿಲ್ಲ ಅಲ್ಲಿ?
ಮಕ್ಕಳು ಎರಡು ಹೋಮ ಆಪುನಿ ಹೋಮ ಅನ್ನೋ ಕೆಲವು ಕೆಂಪು ಕೆಂಪುದ ಮುಂಡು ತಂದು ಮಾಸ್ಟೆ. ಕೆಲವು ಇಂಚಿನ ಒಪ್ಪ ನಲ ಹಿಂಗೆ ಎಲ್ಲ ಜನ ಕುಲ್ದೇರು ಮಾಸ್ಟೆ ಕುಂಡಲ್ದ ನಡುಟು ಮತ್ತೆ ಹೋಮ ನೆರ್ಪಿನ ಹಾಕಲು ಮಂತ್ರ ಪನ್ಪಿನ ಇಂಚಿನ ತಿಗಲ್ದಾಟ.
ಕೇರಳದ ಅಂಚಿನ ಬೈದಿ ನಾವೇ.
ಏರು ಗೊತ್ತಜ್ಜಿ ಅಂಬ ಇಂಚ ಪನ್ಪಿ ನಿಂಗೆ ಅರ್ಥ ಲಾಪು.
ಎಂಕಲ್ನ ಹೋಮ ಆತಾವ.
ಆನು ಮಾರ ನಿಜವಾದಲ ಮೊಕ್ಕಲ ಹೋಮ ಹೊಡೆದವರ ಮಾಸ್ಟರ್ ಇಡೀ ನೆರೆ ಕಡದಾಗ್ಲಿ ಒಂಜೇ ಒಂಜಿ ಲಾಭ. ಮೊಗ್ಲು ಹೋಮಗ ಏನ ವಾಡ್ನಿ?
ಮುಂಚೆ.
ಉದ್ದದ ಮುಂಚೆ ಆ ಮುಂಚೆದ ಬತ್ತಿನ ಪುಗೆ ಉಂಡತೆ ಮಾಸ್ಟರ್. ಐದವರ ಒಂಜಿ ವರ್ಷ ಡೆಂಗೆ ಲಜ್ಜಿ ಮಲೇರಿಯಾ ಲಜ್ಜಿ ಅವೇ ಒಂಜಿ ಲಾಭ ಐಕ್ಯ ಮಣಿ ಪಂದೆ ಕೊಲ್ತೀನಿ ಕಲ್ವ.
ಎಂಚಿನ ಹೋಮ ವೈಕ್ ಮಲ್ದಿನ.
ಹೋಮ ಮಾಸ್ಟರ್ ಐತ ವಿಷಯ ಮಿನ್ಕೆಂಡ. ಅವು ಎಂಕಲ್ನ ಎನ್ನ ಅಪ್ಪಗ್ಲ ಎಂಕಲ ಮಾಟ ಅಂತೀನಿ.
ರಾಮ ಎಂಚಿನ ಜನಕ್ಕಲು.
ಎಂಚ ಮಾತ ಕೂರತ್ವದ ಮಾಸದಕುಲು ಉಳ್ಳೇರು ಮಾಸ್ಟರ್ ಭೂಮಿ ನಿಮಿತ್ತು. ಶ್ಯೆ, ಎಂಕ್ ಬೊಕ ಬಲ್ಮೆದಾರ ಪಂಡೇರತ್ತ ಮಾಟ ಮಂತ್ರ ಪುದರ್ ನಿಕ್ಲೇ ಬೋಡ ಅಂದು.
ಬೋರ್ಡ್ ಬಂತೋಡ ಗೊತ್ತಾಡ.
ಆ ಬೋಟ ನಿಸಂತನ ಆಯಂಜ ಆ ಪಂಡೇರ್ ಬಲ್ಮೆದಾರ ಲೇ ತುಲಿ ಓ ಮಾಡು ತುಲಿ ಪುಗೆ ಬಂದುಲೆ ಅಲ್ಲೇ ಪುದಾರ್ ತುಲಿ ಪಂಡೇರ್ ಪುದಾರ್ ತೋಜ್ಜಿ ಎಂಗಿನ ಬಾಪುಂದುಲೆ ಓ ಆಕಾರ ತುಲೆ ತೂನಗ ಎಂಗಿನ.
ಎಂಜಿನ ಆಕಾರ?
ಸೂರ್ಯನ ಆಕಾರ ಪುಗೆ ಪೋನುಂಡು ಮಾಸ್ಟ್ರ.
ಸೂರ್ಯನ ಆಕಾರ ಬಂದು ಬಾಬಾ ಸೂರ್ಯನ ನಿಕ.
ಸೂರ್ಯಗೆ ಏತ್ ಪುದಾರುಂಡು?
ಸೂರ್ಯಗ ಮಸ್ತ್ ಪುದಾರುಂಡು.
ಪಲ್ಲೆಗೆ ತುಕ.
ರವಿ. ತೇಜೆ. ಭಾಸ್ಕರೇ.
ಭಾಸ್ಕರೇ ಮೆರ್ನ ಪುದರ್ ಎಂಜಿನ?
ಭಾಸ್ಕರೇ.
ಎರೆ ಬನ್ನಿ ಎರೆ ಬನ್ನಿ. ಮತ್ತೆ ನೋಡಿ ಅವನು ಚೆಪ್ತಂಡೆ ಬಡಿತೇನೆ ಮಾಸ್ಟರ್.
ಈ ಮಾಟ ಮಲ್ತಿದ್ದಲ್ಲ ಪಂಡೆನೆ ವಯಸ್ಸನ್ನು ಹೇಗೆ?
ಅಂದು.
ಮಂಡ್ಯ ಸಮಾಧಾನ.
ಅದೇ ನಾನೊಂದು ಎನ್ಸುದು ಮಾರಾಯ ಬಲರಾಮ, ಎಂತೆಂತ ಒಂದು ಜನಗಳ ಒಂದು ಮೈಂಡ್ ನಾನು ಆಲೋಚನೆ
ಹೌದು ಮಾಸ್ಟರ್, ಎಂತೆಂತ
ಮಾಟ ಮಾಡಿದ್ ಯಾಕೆ ಅಂತ ನೀನು ಕೇಳಿದ್ಯಾ ಅವನ ಹತ್ರ?
ಮಾಟ ಮಾಟ ನನ್ನ ತಂದೆ ಒಮ್ಮೆಲೆ ಸ್ವಲ್ಪ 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 ಮೇಲೆ ಬಂದು ಶ್ರೀಮಂತರಾಗಿದ್ದಾರೆ. ಅದು ಬಿಡಿ ಮಾಸ್ಟರ್, ನನ್ನ ತಂದೆಯವನು ಮನೆ ಕಟ್ಟಿದ್ರು. ಮನೆ ಕಟ್ಟುವಾಗ ಒಂದು ಪಾಯ ತೆಗೆಯುವುದುಂಟಲ್ಲ.
ಉಂಟು.
ಪಾಯ ಅದು ಕುತ್ತಿ
ಪಾಯ ಇಲ್ಲದೆ ಮನೆ ಆಗ್ತದ?
ಪಾಯವನ್ನು ತೆಗೆಯುವಾಗ ಮಾರ ಒಬ್ಬ ನೆರೆಕರೆಯವ ಬಂದು ನಿಲ್ತಾನೆ ಮಾರಾರ. ಎಂತಕ್ಕೆ?
ಎಂತಕ್ಕೆ?
ಇವ ಎಷ್ಟು ದೊಡ್ಡ ಮನೆ ಕಟ್ತಾನೆ, ಎಷ್ಟು ಕೋಣೆಂಟು. ನಂಗಿ ಮಾತ್ರ ನಂಗೆ ಎಂತೆಂತ ಒಂದು ಭೂಮಿ ಮೇಲೆ
ಎಂತ ಎಂತ?
ಬೇಡದವರೆಲ್ಲ ಇದ್ದಾರೆ. ಹಾಗೊಂದು ಬೇಸರ ಆಗುತ್ತೆ ಮಾತ್ರ.
ಖಂಡಿತ ಬೇಸರ ಆಗ್ತದೆ. ಒಂದು ಮನೆ ಕಟ್ಟುವುದು ಅದೊಂದು ಭಾಗ್ಯ ಅದು.
ಭಾಗ್ಯ.
ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು.
ಅದು ಬಿಡಿ ಮಾತ್ರ. ನನ್ನ ತಂದೆ ರೈತ ಅಲ್ಲ?
ರೈತ ಹೌದು.
ಅವರನ್ನು ಟ್ರ್ಯಾಕ್ಟರ್ ತೆಗೆದು.
ಹೌದು, ರೈತ ಅಂದ್ರೆ ಯಾರು?
ಹೌದು, ದಪ್ಪ ಟ್ರ್ಯಾಕ್ಟರ್ ತೆಗೆದು.
ಹೌದು.
ದಪ್ಪ ಟ್ರ್ಯಾಕ್ಟರ್ ತೆಗೆದು ಬೆಳಿಗ್ಗೆ ನೋಡುವಾಗ ಮಾರಾಯ ಎರಡು ಟೈರ್ದು ಗಾಲಿ ಇಲ್ಲ.
ಏ ರಾಮ, ಯಾರು ತೆಗ್ದದ್ದ?
ಯಾರು ನೆರೆಕರೆವ ಇದು ನಾನು ಹೇಳೋಲ್ಲ ಮಾತ್ರ, ನನ್ನ ಮನಸ್ಸಲ್ಲಿ ಮಾತ್ರ ನಾನು 32 ಭಾಷೆಯಲ್ಲಿ ಬೈದೇನೆ ಮಾಸ್ಟರ್ ನಾನು.
ಹೌದಾ?
ಪಂಚರ್ ಮಾಡಿದ ಮಾಸ್ಟರ್. ಒಂದು ರೈತನಿಗೆ ನಮ್ಮ ದೇಶದಲ್ಲಿ ಎಷ್ಟು ಒಂದು ಮರ್ಯಾದೆ ಉಂಟು ಮಾಸ್ಟರ್.
ಬೆನ್ನೆಲುಬು.
ನೀವು ಪಾಠ ಮಾಡಿದ್ರಲ್ಲ, ರೈತ ದೇಶದ ಬೆನ್ನೆಲುಬುಂಟು. ನಾವು ಇದ್ರಿಂದ ನೀವೆಲ್ಲ ಊಟ ಮಾಡುದು, ಇಲ್ಲಾಂದ್ರೆ ನಿಮ್ಗೆ ಮಣ್ಣು ತಿನ್ಬೇಕು.
ನೀನು ಅಪ್ಪ ಒಬ್ಬನೇ ರೈತ, ಬಾಕಿದ್ದವರು ಯಾರಿಲ್ವಾ?
ಒಬ್ಬನಾದ್ರೆ ಸಹ ಒಬ್ಬೊಬ್ಬರು ಕೂಡಿ ತುಂಬಾ ರೈತರಾಗುದು, ಹನಿ ಹನಿ ಕೂಡಿ ಅಲ್ಲ.
ಅಲ್ಲತ್ತು ನೀನು ಬೊಳ್ಳೋನು ಕುದ್ಬೋಟೆ ಮುಜ್ಜಿಗಾಸ್ತಾಯ.
ನೋಡಿ ಅವ ನೋಡಿ ಅವ ನೋಡಿ ಅವನಿಗೆ
ವಿಷಯ.
ಜೈನುಂಡ.
ಇಡೀ ದಿವಸ ಅದು ಅದು ಬಿಡು ಅದು.
ಎಂತ ಮಾಸ್ಟರ್, ಸುಮ್ಮನೆ ನಾವು ನಮ್ಮ ಮಧ್ಯೆ ಮಾತಾಡುವಾಗ ಇವರಿಗೆ ಯಾಕೆ ನಂಗೆ ಆಗುದು ಮಾರಾಯ?
ಆಯ್ತು. ನಿನ್ನ ತಂದೆ ಅಷ್ಟು ಸಹ ದುಡಿತಾರ ಮಾರ್ರೆ?
ಹಾ, ನನ್ನ ತಂದೆ ಮಾಸ್ಟರ್ 24x7 master, 24 ಗಂಟೆ ದುಡಿತಾರೆ.
ಹಾಗಾದ್ರೆ ಮಲಗುದಿಲ್ವಾ?
ಮಲಗ್ತಾರೆ, ಮಲಗಿ ಸಹ ದುಡಿಯುವುದಲ್ಲ ಮಾಸ್ಟರ್. ಮಲಗದಿದ್ರೆ ಹೀಗೆ ಸೀಕ್ ಸಂಕಟ ಅಲ್ಲ, ಸೀಕ್ ಸಂಕಟ ಬರ್ತಾ ಇದೆ ಅಂತ ಮತ್ತು.
ಸುಮ್ಮನೆ ಕಾಲಹರಣ ಮಾಡೋದಕ್ಕಿಂತ ನಾನೊಂದು ಮಾತು ಹೇಳ್ತೇನೆ ಮಕ್ಕಳೇ ನಿಮ್ಗೆ.
ನನ್ನನ್ನು ಯಾಕೆ ನೋಡುದು ಅದಕ್ಕೆ? ನನ್ನನ್ನು ಯಾಕೆ ನೋಡುದು?
ನಿಮ್ಮನ್ನ ಯಾವಾಗ ನೋಡಿ?
ಮತ್ತೆ ನೋಡುದು ಯಾಕೆ?
ಅದ ಹಾಗೆ ನೋಡಿ ಮಾಸ್ಟರ್, ಕೈಯಲ್ಲಿ ಗಜ್ಜಾದ್ರೆ ಕನ್ನಡಿ ಬೇಕಾ? ಡೌಟ್ ಮಾಸ್ಟರ್.
ರಿಯಾಕ್ಷನ್ ಯಾಕೆ ನಿನ್ನ?
ಅದು ಗಾದೆ ಮಾಸ್ಟರ್.
ಸರಿ ಬಿಡು. ಸುಮ್ಮನೆ ಕಾಲಹರಣ ಮಾಡೋದಕ್ಕೆ ಅಂತ ಒಂದು ಶಾಲೆಗೆ ಒಂದು ಹೆಸರು ತನ್ನಿರ.
ಶಾಲೆಗೆ ಹೆಸರು ಉಂಟಲ್ಲ ಮಾಸ್ಟ್ರೆ.
ಯಾವುದು?
ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ದರ್ಬರ್ಗುಡ್ಡೆ.
ಓ ದರ್ಬೆ, ದರ್ಬಾರ್ ಗುಡ್ಡೆ.
ದರ್ಬಾರ್ ಗುಡ್ಡೆ, ದರ್ಬಾರ್ ಅಲ್ಲ. ಜಾಗ್ರತೆ ಮಾಡು, ಉಚ್ಚಾರ ಸ್ವಸ್ಥತೆಯನ್ನು. ನಮ್ಮ ವಿಷಯ ಮಾರ, ನಿಮಗೆ ಯಾಕೆ ಮಾರ?
ನಿಂದು ಸಪೋರ್ಟ್ ಅವಳಿಗೆ.
ಹಾ, ಸಪೋರ್ಟ್ ನಾವು ಒಟ್ಟಿಗಿರುವುದು.
ಮತ್ತೆ
ನೀನು ಧರ್ಮಕ್ಕೆ ನಾಚಿಕೆ.
ಮತ್ತೆ ಮಾಸ್ಟರ್ ಬೆಚ್ಚಾಗ್ತದೆ ನಂಗೆ.